ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to JPS Creations YouTube channel. ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಮಾರುಕಟ್ಟೆಯಲ್ಲಿರುವ ಆಯಾಯ ದಿನದ ನೈಜ ಬೆಲೆಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ನನ್ನು ಇಲ್ಲಿಯವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಲ್ಲಿ ಪ್ರತಿ 100 ಕೆಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು, ಹಾಗೆ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಚನ್ನಗಿರಿಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಹೊಸ ರಾಶಿ ಇಡಿ 810 ರು ಇಳಿಕೆ ಆಗುವ ಮೂಲಕ 55,199 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹಂಡ ಇಡಿ 1590 ರು ಇಳಿಕೆ ಆಗುವ ಮೂಲಕ 30,009 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸಿದ್ದಾಪುರದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೆಂಪುಗೋಟು 3800 ರು ಏರಿಕೆಯಾಗುವ ಮೂಲಕ 35,899 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಕೋಕಾ 2970 ರು ಏರಿಕೆಯಾಗುವ ಮೂಲಕ 31,089 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಚಾಲಿ 580 ರು ಏರಿಕೆಯಾಗುವ ಮೂಲಕ 49,899 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ತಟ್ಟಿಬೆಟ್ಟೆ 1800 ರು ಇಳಿಕೆಯಾಗುವ ಮೂಲಕ 46,899 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬಿಳೆಗೋಟು 610 ರು ಇಳಿಕೆಯಾಗುವ ಮೂಲಕ 38,699 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ 170 ರು ಇಳಿಕೆಯಾಗುವ ಮೂಲಕ 54,099 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹೊಸ ಚಾಲಿ 3390 ರು ಏರಿಕೆಯಾಗುವ ಮೂಲಕ 46,479 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹಸಿ ಶುಂಠಿ ರಾಮನಗರ 500 ರು ಏರಿಕೆಯಾಗುವ ಮೂಲಕ 6,000 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬಿನ್ನಿ ಮಿಲ್ ಮ್ಯಾಕ್ಸಿಮಮ್ 4,500.
ಸುಳ್ಯದಲ್ಲಿ ವಿವಿಧ ವೆರೈಟಿಯ ಅಡಿಕೆ ಬೆಲೆ ಹೀಗಿದೆ. ಕೋಕಾ ಮ್ಯಾಕ್ಸಿಮಮ್ 32,000. ಹೊಸ ವೆರೈಟಿ ಮ್ಯಾಕ್ಸಿಮಮ್ 45,000. ಹಳೆ ವೆರೈಟಿ ಮ್ಯಾಕ್ಸಿಮಮ್ 54,000. ಶಿಕಾರಿಪುರದಲ್ಲಿ ರಾಶಿ ಅಡಿಕೆಯ ಬೆಲೆ ಹೀಗಿದೆ. 2,745 ರು ಇಳಿಕೆಯಾಗುವ ಮೂಲಕ 52,151 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ದಾವಣಗೆರೆಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ರಾಶಿ 1,412 ರು ಏರಿಕೆಯಾಗುವ ಮೂಲಕ 57,781 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಸಿಪ್ಪೆಗೋಟು ಮ್ಯಾಕ್ಸಿಮಮ್ 13,000. ಗೊರಬಲು 100 ರು ಏರಿಕೆಯಾಗುವ ಮೂಲಕ 19,900 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಹೊಳಲ್ಕೆರೆಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ರಾಶಿ 720 ರು ಏರಿಕೆಯಾಗುವ ಮೂಲಕ 59,219 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಇತರೆ 1,228 ರು ಏರಿಕೆಯಾಗುವ ಮೂಲಕ 27,000 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಕಾಳುಮೆಣಸು ಸುಳ್ಯ 3,000 ರು ಏರಿಕೆಯಾಗುವ ಮೂಲಕ 67,000 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಗೋಣಿಕೊಪ್ಪಲು 2,333 ರು ಏರಿಕೆಯಾಗುವ ಮೂಲಕ 69,000 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬೆಳ್ತಂಗಡಿ 4,000 ರು ಏರಿಕೆಯಾಗುವ ಮೂಲಕ 69,000 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸೋಮವಾರಪೇಟೆ 28,000 ರು ಏರಿಕೆಯಾಗುವ ಮೂಲಕ 68,000 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬೆಂಗಳೂರು ಮ್ಯಾಕ್ಸಿಮಮ್ 73,000.
ಪುತ್ತೂರಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೋಕಾ 35,500, ನ್ಯೂ ವೆರೈಟಿ 46,000, ಹಳೆ ವೆರೈಟಿ 53,500. ಶಿವಮೊಗ್ಗದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಹಸ 13,640 ರು ಇಳಿಕೆಯಾಗುವ ಮೂಲಕ 78,240 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹೊಸ ರಾಶಿ ಇಡಿ 110 ರು ಇಳಿಕೆಯಾಗುವ ಮೂಲಕ 55,899 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹೊಸ ಗೊರಬಲು 348 ರು ಇಳಿಕೆಯಾಗುವ ಮೂಲಕ 37,811 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಭದ್ರಾವತಿಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಹೊಸ ರಾಶಿ ಇಡಿ 132 ರು ಇಳಿಕೆಯಾಗುವ ಮೂಲಕ 55,679 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಇಡಿ 8,200 ರು ಏರಿಕೆಯಾಗುವ ಮೂಲಕ 54,399 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸಿಪ್ಪೆಗೋಟು 1,700 ರು ಏರಿಕೆಯಾಗುವ ಮೂಲಕ 15,700 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಇತರೆ 32,225. ಕುಮಟಾದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೋಕಾ 910 ರು ಏರಿಕೆಯಾಗುವ ಮೂಲಕ 32,999 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಚಿಪ್ಪು 1,080 ರು ಇಳಿಕೆಯಾಗುವ ಮೂಲಕ 37,019 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಚಾಲಿ 820 ರು ಇಳಿಕೆಯಾಗುವ ಮೂಲಕ 50,199 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹೊಸ ಚಾಲಿ 1,374 ರು ಇಳಿಕೆಯಾಗುವ ಮೂಲಕ 45,077 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಕೊಬ್ಬರಿ ಅರಸೀಕೆರೆ 15 ರು ಇಳಿಕೆಯಾಗುವ ಮೂಲಕ 27,800 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಮಿಲ್ಲಿಂಗ್ ಮ್ಯಾಕ್ಸಿಮಮ್ 20,000, ಇತರೆ ಮ್ಯಾಕ್ಸಿಮಮ್ 11,800.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.